ಕುರುಕ್ಷೇತ್ರದ ಯುದ್ಧ ಪೂರ್ವದಲ್ಲಿ ಕೃಷ್ಣನು ಅರ್ಜುನನಿಗಾಗಿ ಏರ್ಪಡಿಸಿದ ಸತ್ವ ಪರೀಕ್ಷೆಯ ದೃಶ್ಯವನ್ನ ನಾವಿಲ್ಲಿ ಮಾಡಿ ತೋರಿಸ್ತೇವೆ.
ಪಾಂಚಜನ್ಯವನ್ನು ಮೊಳಗಿಸಿ ಪಾರ್ಥನಿಗೆ ಪಂಥಾಹ್ವಾನವನ್ನು ನೀಡಿ ನೇರವಾಗಿ ಬಂದು ಸಮರಕಣವನ್ನು ಸೇರಿದ್ದೇನೆ. ಪಾರ್ಥ ಬಂದವನು ಭಾವನಾಗಿ ಬರಸೆಳೆಯುತ್ತಾನೋ ಅಥವಾ ದೇವನೆಂಬ ಭಾವದಿಂದ ಬಾಗುತ್ತಾನೋ ಎಂದುಕೊಂಡರೆ ಇಲ್ಲಿ ಆ ರೀತಿಯ ಯಾವ ಲಕ್ಷಣವೂ ಕಾಣುತ್ತಿಲ್ಲ. ಮಾತನಾಡುವ ಧೋರಣೆಯಂತೂ ಇಲ್ಲ, ಸಜ್ಜನಿಕೆಯೂ ಕಾಣುತ್ತಿಲ್ಲ. ಇರಲಿ ಇರಲಿ, ನಾನೇ ಹೋಗಿ ಮಾತನಾಡಿಸುತ್ತೇನಂತೆ. ಓಹೋ ಹೋ ಹೋ, ಕಲಿಪಾರ್ಥ ಅಲ್ಲ, ಪಶುಪತಿಯಲ್ಲೇ ಕಾದಿ ಜಯ ಸಂಪಾದಿಸಿದ ವೀರಪಾರ್ಥ. ಇಷ್ಟು ಸುತ್ತಿ ಬಳಸಬೇಕಾದ ಪರಿಬೇಕೆ ಪಾರ್ಥ ಬಾವಾ?
ಆಹಾ ಆಹಾ, ನನ್ನನ್ನು ಕರೆಯುತ್ತಿರುವ ಕೃಷ್ಣ ಅಲ್ಲ, ಚಕ್ರಧಾರಿ, ಜಗದಾದಿವಂದ್ಯ, ದುಷ್ಟ ಮರ್ದನ, ಶಿಷ್ಟ ರಕ್ಷಕ, ಒಂದೇ ಎರಡೇ ಮುಗಿಯದು. ಕೃಷ್ಣ ಭಾವ ಅಲ್ಲ ಅಲ್ಲ ಅಲ್ಲ, ಭಾವ ಕೃಷ್ಣ, ಈ ಬಡವನಾದ ಭಾವನನ್ನ ಮಾತಾಡಿಸಿದ್ದೇಕೋ ಅರ್ಥವಾಗಲಿಲ್ಲ, ಹೇಳಿದರೆ ಅರ್ಥವಾದೀತು.
ಭಾವವಿದ್ದಾಗ ಮಾತ್ರವಲ್ಲವೇ ಪಾರ್ಥ ಭಾವ ಎಂಬ ಶಬ್ದಕ್ಕೆ ಅರ್ಥ ಬರುವುದು.
ಹಾ,
ಅದಿರಲಿ, ಆದರೂ ಉಪಕಾರ ಸ್ಮರಣೆಗೆ ಕೃತಜ್ಞತೆಗೆ ವಂದನೆ ಮಾಡಲೇಬೇಕು. ನಿಮ್ಮ ಕುಲ ಕೋಟಿಗೆ ಕೋಟಿ ಕೋಟಿ ನಮಸ್ಕಾರಗಳು.
ನಿಮ್ಮಿಂದ ನಮಸ್ಕಾರ ಪಡೆಯುವಷ್ಟು ದೊಡ್ಡವರು ನಾವಲ್ಲ. ಭಾವ ಎಂದು ಕರೆಯುವಲ್ಲಿ ಭಾವವಿಲ್ಲದೆಯೂ ಇಲ್ಲ.
ಓಹೋ.
ಕೃತಜ್ಞತಾ ಭಾವವನ್ನು ಮೆರೆಯುವ ಕೃತಜ್ಞರು ನಾವಲ್ಲ. ಈ ಪಾರ್ಥನ ವ್ಯಕ್ತಿತ್ವವನ್ನು ರೂಪಿಸಿದ ದೇವರೇ ಹೀಗೆ ಆಡಿದರೆ, ಓ ದೇವರೇ, ನಿನಗೊಂದು ದೊಡ್ಡ ನಮಸ್ಕಾರಗಳನ್ನು ಸಲ್ಲಿಸಬೇಕು.
ಅರ್ಜುನ, ಸುತ್ತಿ ಬಳಸಿ ಮಾತಾಡಿ ಸಮಯ ಕಳೆಯುವುದಲ್ಲ. ಸಂದರ್ಭಕ್ಕೆ ಸರಿಯಾಗಿ ಒಂದು ವಾಕ್ಯದಲ್ಲಿ ಉತ್ತರಿಸು ಸಾಕು. ನನ್ನ ವೈರಿಯಾದ ಗಯನನ್ನು ಕಾಯುತ್ತೇನೆಂದು ಅಭಯ ಕೊಟ್ಟು ಇಟ್ಟುಕೊಂಡಿದ್ದೀಯೆ.
ಹಾ
ನಮ್ಮಾಳುಗಳನ್ನೆಲ್ಲ ಸ್ವತಃ ತಂಗಿಯನ್ನೇ ಕಳುಹಿದೆನಾದರೂ ಬಿಟ್ಟುಕೊಡುವ ಮನಸ್ಸು ಮಾಡಲಿಲ್ಲ. ಎಲಾ ನಿನ್ನ ಉದ್ದಟತನವೇ, ದೇವರ ವೈರದ ಅನುಭವ ಇನ್ನೂ ನಿನಗಾಗಲಿಲ್ಲ. ಗಯನ ಜೀವವನ್ನು ನನಗೆ ಕೊಟ್ಟು ನಿನ್ನ ಜೀವವನ್ನು ಉಳಿಸಿಕೋ ಪಾರ್ಥ.
ಕೃಷ್ಣ, ಒಳ್ಳೆಯ ಮಾತಾಡಿದೆ. ದೇವರಾದ ನಿನಗೆ ಜೀವದಲ್ಲಿ ಭೇದ, ಬೇರೆ ಬೇರೆ ಬೆಲೆ, ನಗು ಏರುತ್ತದೆ ಕೃಷ್ಣ. ಯಾವುದೋ ಕ್ಷುಲ್ಲಕ ತಪ್ಪಿಗಾಗಿ ಅರಿಯದವನನ್ನ ಕೊಲ್ಲಲು ಹೊರಟಿದ್ದ ದೇವರ ಪರಿ ವೈಖರಿ ಅದನ್ನು ಪ್ರಶ್ನಿಸಲೇಬಾರದು. ಅದು ನಿಮ್ಮಲ್ಲಿಯೇ ಇರಲಿ. ವಾಸ್ತವವನ್ನ ಹೇಳುತ್ತೇನೆ ಕೇಳು.
ಓಹೋ.
ಸುರಮುನಿಗಳ ಮಾತಿನಂತೆ ಗಯ ನನ್ನ ಹತ್ತಿರ ಬಂದು ಅಭಯವನ್ನ ಬೇಡಿದ್ದಾನೆ. ನಾನು ಅವನಿಗೆ ಅಭಯವನ್ನ ವಿತ್ತಿದ್ದೇನೆ. ಆಮೇಲೆ ತಿಳಿದಿದ್ದು ಅವನು ಹರಿಯ ವೈರಿ ಎಂಬುದಾಗಿ. ಆದರೆ ಈ ಪಾರ್ಥನಿಗೆ ಮಾತು ಒಂದೇ, ಎರಡಲ್ಲ. ಇಟ್ಟ ಹೆಜ್ಜೆಯನ್ನು ಹಿಂದಿಡುವ ಮಾತೇ ಇಲ್ಲ, ಯುದ್ಧಕ್ಕೂ ಸಿದ್ಧ.
ಓಹೋ, ನನ್ನ ತಪ್ಪನ್ನೇ ಹುಡುಕಿ ಮಾತಾಡುತ್ತೀಯಾ? ಹಾಗಾದರೆ ಗಯನನ್ನು ಕೊಡುವವನಲ್ಲ ಎಂದಾಯಿತು. ಇನ್ನೇಕೆ ತಡ? ಯುದ್ಧಕ್ಕೆ ಸಿದ್ಧನಾಗು.
ಹಾಗೇ ಆಗಲಿ. ಇದೋ ಮಹಾಮಹಾಸ್ತ್ರಗಳನ್ನ ನಿನ್ನ ಮೇಲೆ ಪ್ರಯೋಗಿಸುತ್ತಾ ಇದ್ದೇನೆ.
ಇದೋ ನಿನ್ನ ಅಸ್ತ್ರಗಳಿಗೆ ಪ್ರತಿ ಅಸ್ತ್ರಗಳು.
ಹಾ ಹಾ ಹಾ, ನಿಲ್ಲು ಬಾವ ನಿಲ್ಲು, ಸಂಜೆಯಾಗುತ್ತಿದೆ ನೋಡು. ನೀನೇ ಕೊಟ್ಟ ಪ್ರತಿಜ್ಞೆ, ಗಯನನ್ನು ಸಂಜೆಯ ಒಳಗಡೆ ಕೊಲ್ಲದಿದ್ದರೆ ನಾನೇ ಅಗ್ನಿಗೆ ಹಾರುತ್ತೇನೆ ಎಂದು ಹೇಳಿದ್ದೀಯ. ಅದನ್ನ ಒಂದು ಬಾರಿ ನೆನಪಿಸಿಕೊ. ಬೇಗ ಬೇಗ ಕುಂಡವನ್ನ ಸಿದ್ಧಪಡಿಸು. ನೀನು ಅಗ್ನಿಗೆ ಹಾರುವುದನ್ನ ಈ ಜಗವೇ ನೋಡಲಿ.
ಅರ್ಜುನ, ನಾನೇಕೆ ಕುಂಡವನ್ನು ನಿರ್ಮಿಸಬೇಕು? ನನ್ನ ಪ್ರತಿಜ್ಞೆ ಆಗಲೇ ತೀರಿದೆಯಲ್ಲ. ಗಯನನ್ನು ನಿನ್ನ ಬತ್ತಳಿಕೆಯಲ್ಲಿ ಬಚ್ಚಿಟ್ಟುಕೊಂಡಿದ್ದೀಯೆ, ಒಮ್ಮೆ ನೋಡು.
ಹಾ ಹಾ, ಮೋಸ ಮಾಡಿದೆಯೇ? ಎಂತಹ ಕಪಟಿ! ಹೌದಲ್ಲ, ಗಯನ ಶಿರ ನನ್ನ ಬತ್ತಳಿಕೆಯಲ್ಲಿದೆ. ಎಂತಹ ಕಪಟಿ, ಮೋಸಗಾರ, ಕಳ್ಳ ನೀನು! ನಿನ್ನನ್ನ ಬಿಡಲಾರೆ.
ಅರ್ಜುನ, ಅರ್ಜುನ, ನಿಲ್ಲು. ಅದು ಅಂಬರವಾಣಿ ಮೊಳಗುತ್ತಿದೆ. ಯಾರೂ ಆತಂಕ ಪಡಬೇಕಾಗಿಲ್ಲ. ಗಯನನ್ನು ಮತ್ತೆ ಬದುಕಿಸುತ್ತೇನೆ. ನನ್ನ ಪ್ರತಿಜ್ಞೆಯೂ ಪೂರೈಸಿತು, ನಿನ್ನ ಮಾತು ಉಳಿಯಿತು. ಯಾರೂ ಸಾಯುವ ಸಂದರ್ಭವಿಲ್ಲ. ಎಲ್ಲವೂ ಸುಖಾಂತವಾಯಿತು. ಭವಿಷ್ಯದ ಉದ್ದೇಶಕ್ಕಾಗಿ ನಿನ್ನ ಸತ್ವ ಪರೀಕ್ಷೆಯನ್ನು ಮಾಡಿದೆಷ್ಟೆ, ಉತ್ತೀರ್ಣನಾಗಿದ್ದಿ. ಪಾರ್ಥ, ನೀನು ಬರೀ ಭಾವನಲ್ಲ, ಮಹಾನುಭಾವ. ಧರ್ಮ ಪ್ರಭುತ್ವಕ್ಕೆ ನಿನ್ನಿಂದ ಜಯ ಸಿಗುವಂತಾಗಲಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.
ಧನ್ಯವಾದಗಳು.